ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದಿನ ಅದನ್ನೇ ಕೇಳ್ತೀನಿ ಅಂತ ಬೇಜಾರಾಗಬೇಡಿ, ನಾನು ಆರಾಮಾಗಿದ್ದೀನಿ. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಗುರುವಾರದ್ದು ವ್ಲಾಗು. ಎದ್ದಾಗ ಏಳು ಗಂಟೆ ಆಗಿತ್ತು. ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊಟ್ಟೆಗೆ ಬಂದೆ. ಆಮೇಲೆ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಬಿಡೋಣ ಅಂದ್ಕೊಂಡು ತಿಂಡಿ ಇವತ್ತು ಬಿಸಿಬೆಳೆಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನೇನು ತರಕಾರಿ ಅದೆಲ್ಲ ಹಾಕ್ಕೊಳ್ಳಲ್ಲ, ಈರುಳ್ಳಿ ಟೊಮೆಟೊ ಹಾಕ್ಕೊಂಡು ಬಿಸಿಬೇಳೆಬಾತ್ ಮಾಡ್ಕೋತೀನಿ. ರೆಸಿಪಿ ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ ಇನ್ನು ಚಾನಲಲ್ಲಿ, ಬೇಕಾದರೆ ನೀವು ವಾಚ್ ಮಾಡ್ಬೋದು. ಹಾಗೆ ಇವತ್ತಿಂದು ಬಿಸಿ ಬರೀ ಬಿಸಿ ನೀರು ಕುಡಿತಾ ಇದ್ದೀನಿ. ಸ್ವಲ್ಪ ಗಂಟಲು ಸ್ವಲ್ಪ ಕಿಚ್ ಕಿಚ್ ಅನ್ನಿಸ್ತಿತ್ತು, ಹಾಗಾಗಿ ಬರೀ ಬಿಸಿ ನೀರು ಕುಡಿತಾ ಇದ್ದೀನಿ. ಹಾಲು ಕಾಯೋಕೆ ಇಟ್ಬಿಟ್ಟು ಕಾಫಿ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನೀವೆಲ್ಲ ಹೇಗೆ ಮಾಡ್ತೀರಾ? ಸ್ನಾನ ಪೂಜೆ ಎಲ್ಲ ಮುಗಿಸಿ ಇದು ಮಾಡ್ತೀರಾ ಅಥವಾ ಕೆಲವರೆಲ್ಲ ತಿಂಡಿ ಎಲ್ಲ ಮುಗಿಸಿ ಪೂಜೆ ಮಾಡ್ತಾರೆ, ಆಮೇಲೆ ಅವ್ರು ಅದನ್ನೆಲ್ಲ ಲೆಕ್ಕಕ್ಕೂ ಇಟ್ಕೊಂಡಿರಲ್ಲ. ನಾನು ಹೇಗಾಗುತ್ತೋ ಹಾಗೆ ಈಗ ಆರಾಮಾಗಿ ಇಲ್ದಾಗಿಂದ ಸ್ವಲ್ಪ ದಿನ ಹೇಗಾಗುತ್ತೋ ಹಾಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದಕ್ಕೆ ಒಂದು ಬೌಲಲ್ಲಿ ಬಿಸಿಬೇಳೆಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬೌಲಿಗೆ ಬೇಳೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಬೇಳೆ ಒಂದು ಐದು ನಿಮಿಷ ನೆನೆಸಿಟ್ಬಿಟ್ಟು ಆಮೇಲೆ ತೊಳೆದು ಕುಕ್ಕರ್ಗೆ ಹಾಕ್ಕೋತೀನಿ ಒಟ್ಟಿಗೆ. ಅಂದರೆ ತರಕಾರಿ ಏನೂ ಹಾಕ್ಕೋತಿಲ್ಲ, ತರಕಾರಿ ಎಲ್ಲ ಹಾಕ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ನಾನು ಅಷ್ಟೊಂದು ಬೇಡ ನನಗೆ ಬಿಸಿಬೇಳೆಬಾತು, ಇರೋದೇ ಇಬ್ಬರು, ಅವನು ಮೊದಲೇ ರೈಸ್ ತಿನ್ನೋಕೆ ಇದು ಮಾಡ್ತಾನೆ, ನಾನು ಒಬ್ಬಳೇ ತಿನ್ನಬೇಕು, ಜಾಸ್ತಿ ಆದ್ರೂ ಕಷ್ಟ. ಹಾಗಾಗಿ ಸಣ್ಣದು ಒಂದೇ ಒಂದು ಕಪ್ ಹಾಕ್ಕೋತಿದ್ದೀನಿ. ಸ್ವಲ್ಪ ಬೇಳೆನ ಇಟ್ಟಿದ್ದೀನಿ ನೋಡಿ, ತೊಗರಿ ಬೇಳೆ ಹಾಕಿದ್ದೀನಿ ನೋಡಿ. ಆ ಕಪ್ಪಲ್ಲಿ ಅಕ್ಕಿ ಹಾಕ್ಕೋತಿದ್ದೀನಿ, ಸಣ್ಣದೊಂದು ಟೀ ಕಪ್ಪಲ್ಲಿ. ಅದು ಒಂದು ಗ್ಲಾಸು ಹಾಕಿಲ್ಲ, ಮುಕ್ಕಾಲು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಅಕ್ಕಿನ. ಒಂದು ಅರ್ಧ ಕಪ್ಪು ಬೇಳೆ, ಮುಕ್ಕಾಲು ಕಪ್ ಅಕ್ಕಿ, ಸ್ವಲ್ಪ ಅವರೆಕಾಳು ಸೇರಿಸ್ಕೊತೀನಿ. ಹಸಿ ಅವರೆಕಾಳು ಸುಲಿದಿಟ್ಟಿದ್ದೆ, ಚೆನ್ನಾಗಿತ್ತು, ಫ್ರಿಡ್ಜಲ್ಲಿ ಇಟ್ಟಿದ್ನೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೇರಿಸ್ಕೋತಾ ಇದ್ದೀನಿ. ಈಗ ಫಸ್ಟು ತೊಳೆದು ಇಟ್ಬಿಡ್ತೀನಿ ಅಕ್ಕಿ ಮತ್ತು ಬೇಳೆನ. ತೊಳೆದು ಒಂದು ಐದು ನಿಮಿಷ ನೆನೆಸ್ಕೊಂಡು ನೆನೆಸಿಟ್ರೆ ಬೇಳೆ ಅಕ್ಕಿ ಎಲ್ಲ ಚೆನ್ನಾಗಿ ಮೆತ್ತಗೆ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಬಿಸಿಬೇಳೆಬಾತಿಗೆ ಫುಲ್ಲೆಲ್ಲ ಬೆಂದೋಗಬೇಕು, ಅದಕ್ಕೆ ತೊಳೆದು ನೆನೆಸಿಟ್ಟಿದ್ದೀನಿ. ಕಾಫಿ ಸೋಸ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಆಮೇಲೆ ಅನ್ನಿಸ್ತು, ಮೊದಲು ಬೇಯಕ್ಕೆ ಇಟ್ಬಿಡೋಣ, ಆಮೇಲೆ ಬೇಕಾದರೆ ಕಾಫಿ ಕುಡಿಯೋಷ್ಟೊತ್ತಿಗೆ ಕುಕ್ಕರ್ ಕೂಗ್ಬಿಡುತ್ತೆ ಅಂತ ಅದೊಂದು ಪ್ಲ್ಯಾನ್ ಬಂತು. ಕಾಫಿಯಲ್ಲೇ ಬಿಟ್ಟೆ, ಮಿಕ್ಸ್ ಮಾಡಿಕೊಂಡು ಫಸ್ಟು ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಅಕ್ಕಿ ಮತ್ತು ಬೇಳೆ ತೊಳೆದಿಟ್ಟಿದ್ನಲ್ಲ ಅದನ್ನು ಒಂದು ಐದು ನಿಮಿಷ ಆಗಿದೆ ಅಷ್ಟೇ, ಹಾಲು ಕಾಯೋವರೆಗೂ ನೆಂದಿದೆ ಅಷ್ಟೇ. ತುಂಬ ಟೈಮ್ ಏನು ನೆನೆಸ್ಕೋಬೇಕು ಅಂತೇನಿಲ್ಲ, ನೆಂದರೆ ಚೆನ್ನಾಗಿ ಬೇಯುತ್ತೆ ಅನ್ನೋದೊಂದು ರೀಸನ್ ಅಷ್ಟೇ. ನಾನು ಬಿಸಿಬೇಳೆಬಾತ್ ಪೌಡ್ರು ಮನೇಲೇನು ಮಾಡ್ಕೊಳ್ಳಲ್ಲ, ಎಮ್ ಟಿ ಆರ್ ಅವ್ರದ್ದು ಅಂಗಡಿಲೇ ತೊಗೊಂಬಂದಿದ್ದೆ. ಮೊದಲೆಲ್ಲ ಮಾಡ್ಕೋತಿದ್ವಿ, ಇವಾಗ ಆಗಲ್ಲ, ಟೈಮ್ ಆಗಲ್ಲ. ಜೊತೆಗೆ ರೈಸ್ ಐಟಮ್ ತಿನ್ನೋರು ಯಾರಿಲ್ಲ, ಮಕ್ಕಳು ಚಿಕ್ಕವರಿದ್ದಾಗ ತಿಂತಿದ್ರು. ಈಗ ನನ್ನ ಮಗ ರೈಸ್ ಐಟಮ್ ಅಂದರೆ ಸ್ವಲ್ಪ ಇಷ್ಟಪಡೋದಿಲ್ಲ, ಚಪಾತಿ ದೋಸೆ ಆ ಥರದ್ದು ತಿನ್ನೋದಕ್ಕೆ ಇಷ್ಟಪಡ್ತಾನೆ. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಬೇರೆ ಇತ್ತು, ಬೆಳಗ್ಗೆ ಟೈಮ್ ಆಗಲ್ಲ, ಸಂಜೆ ಮನೆಗೆ ಬಂದಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಅಕ್ಕಿ ಬೇಳೆ ತೊಳೆದಿಟ್ಟಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ ಕುಕ್ಕರ್ಗೆ. ನನ್ನ ಮಗ ಜಿಮ್ಮಿಗೆ ಹೋಗಿದ್ದ, ಬಂದ.
ಇವಾಗ ಬಂದ್ಬಿಟ್ಟು ಕೇಳ್ತೇನೆ, ಎಷ್ಟು ಬೇಗ ರೆಡಿ ಆಗಿಬಿಟ್ಟಿದ್ಯಾ, ಅಷ್ಟು ಬೇಗ ಹೋಗ್ಬಿಡ್ತೀಯಾ ನೀನು ಅಂತ. ಅವ್ನು ಹಾಕಬೇಕಿತ್ತು ಅಷ್ಟರಲ್ಲಿ ಅಲ್ಲಿ ಇದು ಕಸದ ಗಾಡಿದೊಂದು ಸಾಂಗ್ ಬರ್ತಿತ್ತು, ಎರಡು ಇದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ತೆಗ್ದಿದ್ದೀನಿ. ಅವ್ನು ಕೇಳಿ ಸ್ಟೈಲ್ ಚೆನ್ನಾಗಿತ್ತು. ಇದು ಒಂದು ಕಪ್ಪಿಗೆ ಒನ್ ಇಷ್ಟು ಫೋರ್ ಅಥವಾ ಫೈವ್ ಹಾಕ್ಕೋಬೇಕು. ಒಂದು ಕಪ್ ಅಕ್ಕಿ ಹಾಕ್ತೀರಿ ಅಂದರೆ ಫೋರ್ ಫೈವ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವರೆಕಾಳನ್ನ ತೊಳೆದ್ಬಿಟ್ಟು ಸೇರಿಸ್ಕೋತಾ ಇದ್ದೀನಿ. ಚೆನ್ನಾಗಿತ್ತು ಅವರೆಕಾಯಿ. ಇದೇನು ಸೀಸನ್ ಅಲ್ಲ, ಆದರೂ ಸ್ವಲ್ಪ ಹೊತ್ತು ಉಪ್ಪಿಟ್ಟಿಗೆ ಹಾಕಿ ಮಿಕ್ಕಿದ್ದು ಇನ್ನೊಂದು ಸ್ವಲ್ಪ ಇತ್ತು. ಸಾಂಬಾರು ಮಾಡಿದ್ವಿ. ಸಾಂಬಾರು ಆದಮೇಲೆ ಇವಾಗ ಇದು ಮಾಡ್ಕೋತಾ ಇದ್ದೀನಿ ಬಿಸಿಬೇಳೆಬಾತು. ಇನ್ನೂ ಒಂದು ಸ್ವಲ್ಪ ಇದೆ, ಅಂದರೆ ಮಾಡೋದೇ ಕಡಿಮೆ ಅಲ್ವಾ ನಾವು, ಹಾಗಾಗಿ ಅದಕ್ಕೆ ಒಂದು ಈರುಳ್ಳಿ ಸೇರಿಸ್ಕೋತೀನಿ, ಒಂದು ಟೊಮೆಟೊ ಸೇರಿಸ್ಕೋತೀನಿ ಅಷ್ಟೇ. ಇನ್ನೇನು ಹಾಕ್ಕೊಳ್ಳಲ್ಲ, ತರಕಾರಿ ಯಾವುದೂ ಹಾಕ್ಕೊಳ್ಳಲ್ಲ, ಇದಿಷ್ಟೇ ಹಾಕ್ಕೊಳ್ಳೋದು ನಾನು. ತರಕಾರಿ ಹಾಕ್ಕೊಂಡ್ರೆ ರೈಸು ಮತ್ತು ತರಕಾರಿ ಎಲ್ಲ ಸೇರಿ ಒಂದು ಕುಕ್ಕರ್ ಫುಲ್ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ಜನ ಇದ್ದರೆ ತರಕಾರಿ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದೇನು ಹಾಕ್ಕೊಳ್ಳಲ್ಲ. ಕೆಲ ಅವರೆಕಾಳು ಬದಲಿಗೆ ನೀವು ಬಟಾಣಿ ಬೇಕಾದರೂ ಹಾಕ್ಕೋಬೋದು, ಯಾವುದಾದ್ರೂ ನೀವೊಂದು ತೊಗರಿ ಕಾಳು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟಾಣಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಅಥವಾ ಇವಾಗ ಬೀನ್ಸ್ ಕಾಳು ಬರುತ್ತಲ್ಲ ಅದನ್ನು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಅದು ಯಾವುದೂ ಇಲ್ಲ ಅಂತಂದರೆ ನಾನು ಒಗ್ಗರಣೆ ಹಾಕುವಾಗ ಒಂದು ಒಂದು ಸ್ವಲ್ಪ ಒಂದು ಎರಡು ಸ್ಪೂನು ಟೇಬಲ್ ಸ್ಪೂನು ಕಡಲೆಕಾಯಿ ಬೀಜನೂ ಸೇರಿಸ್ಕೋತೀನಿ. ಆವಾಗ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿಬೇಳೆಬಾತ್ ತಿನ್ನೋದಕ್ಕಿನ್ನೂ ಒಂಥರ ಡಿಫ್ರೆಂಟಾಗಿರುತ್ತೆ ಕಡಲೆ ಬೀಜ ಸೇರಿಸ್ಕೊಂಡಾಗ. ಮೊದಲು ಕುಕ್ಕರ್ ಇಟ್ಟಿದ್ನಲ್ಲ, ಅಕ್ಕಿ ಮತ್ತು ಬೇಳೆ ಅಷ್ಟೇ ಹಾಕಿರೋದು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ, ಕಾಲು ಸ್ಪೂನ್ ಒಂದು ಎರಡು ಚಿಟಿಕೆ ಹಾಕಿದ್ರೆ ಸಾಕು. ಆಮೇಲೆ ಒಂದು ಟೊಮೆಟೊ, ಒಂದೇ ಒಂದು ಈರುಳ್ಳಿ ಹಾಕ್ಬಿಟ್ಟು ವಿಷಲ್ ಹೊಡ್ಸ್ಕೊತಾ ಇದ್ದೀನಿ. ಎಷ್ಟು ಚಿಕ್ಕ ಕುಕ್ಕರಲ್ಲಿ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಇದು ಮಾಡ್ಕೋಬೇಡ್ರಿ. ಕಾಫಿ ಕುಡ್ದ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ಫೋನ್ ಬಂತು ನನಗೆ, ಮಾತಾಡಿಕೊಂಡೆ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡ್ದಾದ್ಮೇಲೆ ಕುಕ್ಕರ್ ಕೂಗಿದ್ದು ತಣ್ಣಗಾಗೋ ಅಷ್ಟರಲ್ಲಿ ಗಿಡಗಳಿಗೆ ನೀರು ಹಾಕಿರಲಿಲ್ಲ. ನಿನ್ನೆ ಸಂಜೆ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಹಾಕಿರಲಿಲ್ಲ. ಇದು ನೋಡಿ, ಒಂದು ನಮ್ಮ ಅಲೋವೆರಾ ಗಿಡದಲ್ಲಿ ಹೂ ಬಿಟ್ಟಿದೆ. ಇದು ಬಿಟ್ಟರೆ ಏನೋ ಲಕ್ಕಿ ಅಂತೆ, ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ. ಇದು ಎರಡನೇ ಸಲ ನಮ್ಮ ಮನೇಲಿ ಬಿಡ್ತಾ ಇರೋದು. ಅಲೋವೆರಾ ಗಿಡದಲ್ಲಿ ನೀರು ಬಿಟ್ಟು ಅದು ಹೂ ಬಿಟ್ಟಿತ್ತು, ಅದನ್ನೊಂದು ಫೋಟೋ ತೆಕ್ಕೊಂಡೆ ಅಷ್ಟೇ, ವಿಡಿಯೋ ಮಾಡಿಕೊಂಡೆ ಸ್ವಲ್ಪ. ಫೋನಲ್ಲಿ ಮಾತಾಡ್ಕೊಂಡು ಹೋಗಿದ್ನಲ್ಲ ನೀರು ಹಾಕೋಕ್ಕೆ, ಹಂಗೆ ಮಾತಾಡ್ತಾ ಇದ್ದೆ. ಅಲ್ಲಿ ಫೋನ್ ಕಟ್ಟಾಗಿದ್ದ ತಕ್ಷಣ ಒಂದು ಪ್ಲ್ಯಾನ್ ಬಂತು, ಹೇಗೂ ಫೋನ್ ತಂದಿದ್ದೀನಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಮಾಡಿಕೊಂಡೆ. ಇದು ಒಂದೇ ಗಿಡ ಮೂರು ಕಡೆ ಇದಾಗಿದೆ, ಅದರಲ್ಲಿ ಹೂ ಬೇರೆ ಬಿಟ್ಟಿದೆ ನೋಡಿ. ಒಂದು ಇದು ಮಾವಿನದು ಸೊಸಿ ಅಂತ ಹೇಳಿದ್ನಲ್ಲ, ಅದು ಅದು ಸ್ವಲ್ಪ ಚಿಗುರಿತ್ತು ನೋಡಿ, ಹೊಸ ಚಿಗುರು ಬಂದಿತ್ತು. ಅದನ್ನು ಒಂಚೂರು ಅದು ಮಿಸ್ ಆಗಿಬಿಟ್ಟಿದೆ. ಈ ಕಡೆ ಹಿಂಗೆ ತೊಗೊಂಡು ನೋಡಿ ಈಗ ಕಾಣ್ತಾ ಇದೆ, ಒಂಥರ ಬ್ರೌನ್ ಕಲರ್ ಎಲೆ ಇದೆಯಲ್ಲ ಅದು. ಎರಡೇ ಎರಡು ಮಲ್ಲಿಗೆ ಹೂ ಬಿಟ್ಟಿತ್ತು, ಅದನ್ನೊಂದು ವಿಡಿಯೋ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಉದ್ದ ಬಂದಿತ್ತು. ಲಕ್ಕಿ ಅಂತಾರೆ, ನಿಮಗೇನಾದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ಹೇಳಿ. ಹಳೆ ಬೇರು ಹೊಸ ಚಿಗುರು ಅಂತಾರಲ್ಲ ಹಾಗೆ. ಇದು ಒಂದು ಶುಂಠಿದು ಇದು ಹಾಕಿದ್ದು ಶುಂಠಿ ಮೊಳಕೆ ಬಂದಿತ್ತು, ಮಾರ್ಕೆಟಿಂದ ತಂದಿದ್ವಲ್ಲ ಅದು. ಅದನ್ನು ಹಾಗೆ ಇದು ಮಾಡೋದು ಬೇಡ ಅಂತ ಸುಮ್ಮನೆ ಪಾಟಿಗೆ ಹಾಕಿದ್ದು, ಚಿಗುರು ಹೊಡೆದಿದೆ. ಅದನ್ನು ಒಂಥರ ಖುಷಿ ಆಗುತ್ತಲ್ಲ, ಹೊಸ ಗಿಡ ಯಾವುದಾದ್ರೂ ಬಂದಾಗ ನನಗೆ ಖುಷಿ ಆಗ್ತಿರುತ್ತೆ. ನನ್ನ ಗಾರ್ಡನಲ್ಲಿ ಒಂದು ಹೊಸ ಗಿಡ ಬಂದಿದೆ ಅಂತಂದಾಗ, ಅದರಲ್ಲೂ ಆ ಗಿಡದ ಇದ್ದಿದ್ದರಲ್ಲಿ ಇನ್ನೊಂದು ಸ್ವಲ್ಪ ಚಿಗುರು ಬಂದಿತ್ತು ಅಂದರೆ ಇನ್ನೂ ಖುಷಿ ಆಗ್ತಿರುತ್ತೆ, ಹೊಸ ಗಿಡ ಬಂದಿದೆ ಅಂತ ಅಂದ್ಬಿಟ್ಟು. ಅದು ಕರ್ಬೇವಿನ ಸಸಿನಲ್ಲಿ ಸುಮ್ಮನೆ ಹಿಂಗೆ ಇಟ್ಟಿದ್ದು, ಅದು ಹಾಗೆ ಮೊಳಕೆ ಬಂದಿತ್ತು. ಮಲ್ಲಿಗೆ ಹೂವಂತೂ ಸಖತ್ ಖುಷಿ ಕೊಡುತ್ತೆ, ಅರಳಿತ್ತು. ಅದು ಹಾಗೆ ಇರಲಿ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ನಾನು ತೆಗೀಲಿಕ್ಕೆ ಹೋಗಲಿಲ್ಲ, ಹಾಗೆ ಬಿಟ್ಬಿಟ್ಟು ಬಂದೆ. ಇದು ತುಳಸಿ ಗಿಡ, ಅಂದರೆ ಒಂದು ಗಿಡದಿಂದ ಎಷ್ಟು ಗಿಡ ಆಗಿದೆ ನೋಡಿ. ಅದು ಬೀಜ ಬಿದ್ದು ಬಿದ್ದು ಫುಲ್ ಆ ಪಾಟ್ ಫುಲ್ಲು ಗಿ ತುಳಸಿ ಗಿಡ ಹಬ್ಕೊಂಡಿದೆ. ಇದು ದೊಡ್ಡ ಗಿಡ, ಹಳೆ ಗಿಡ. ಈ ಗಿಡದ ಮಧ್ಯದಲ್ಲಿ ಇದು ಬಂದಿದೆ, ಅಂದರೆ ಬೀಜ ಬಿದ್ದು ಅಷ್ಟೊಂದು ಗಿಡ ಹುಟ್ಕೊಂಡಿದೆ. ಕೆಳಗಡೆ ತುಳಸಿ ಪಾಟಲ್ಲಿರೋದನ್ನು ನಾನು ಇದು ಮಾಡಬೇಕು, ತೆಗಿಬೇಕು ಅಂದ್ಕೊಂಡಿದ್ದೀನಿ, ಬೇರೆದು ಹಾಕ್ಕೋಬೇಕು. ನೋಡಿ ಅಲ್ಲೊಂದು ಬಿಟ್ಟಿದೆ, ಇದು ಬಿಳಿ ತುಳಸಿ, ಇಲ್ಲೊಂದು ಬಿಟ್ಟಿದೆ, ಈ ಕಡೆ ಇರೋದು ಕಪ್ಪು ತುಳಸಿ. ನೋಡಿ ಹೆಂಗೆ ಎಷ್ಟಾದರೂ ಕ್ಲೀನ್ ಮಾಡಿ ಕಳೆ ಬರ್ತಾನೆ ಇರುತ್ತೆ. ಕ್ಲೀನ್ ಮಾಡೋದು, ತೆಗೆಯೋದು, ಹಾಕೋದು ಇದೇ ಕೆಲಸ ಆಗುತ್ತೆ ಅಷ್ಟೇ. ಆದಮೇಲೆ ಇನ್ನೂ ಒಂದಿದೆ ನೋಡಿ ತುಳಸಿ ಗಿಡ, ತೋರಿಸ್ತೀನಿ. ಅಂದರೆ ಎಲ್ಲೆಲ್ಲಿ ಬೀಜ ಬಿದ್ದಿರುತ್ತೋ ಅಲ್ಲೆಲ್ಲ ತುಳಸಿ ಗಿಡ ಬರುತ್ತೆ ನೋಡಿ. ಇಲ್ಲೂ ಅಷ್ಟೇ ಎರಡಿದೆ, ಒಂದಲ್ಲ ಎರಡಿದೆ, ಒಂದೇ ಪಾಟಲ್ಲಿ ಎರಡು ಗಿಡ ಇದೆ, ಪುಟ್ ಪುಟಾಣಿ ಗಿಡಗಳು. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಅದಕ್ಕೆ ನಿಮಗೂ ಒಂದು ಅದು ವೀಡಿಯೋ ಮಾಡಿಕೊಂಡೆ, ಹಾಕಿದ್ರೆ ಆಯಿತು ಅಂತ ಅಂದ್ಬಿಟ್ಟು. ಯಾರೆಲ್ಲ ನನ್ನ ಥರ ಸಸ್ಯ ಪ್ರೇಮಿ ಇದ್ದೀರಾ ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆಗುತ್ತಾ ಗಿಡಗಳು ಬೆಳೆಸೋದು ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಇಷ್ಟ. ಏನೇ ಟೆನ್ಷನ್ ಇದ್ದರೂ, ಏನೇ ಸ್ಟ್ರೆಸ್ ಇದ್ದರೂ ಆ ಬೆಳೀತಿರೋ ಗಿಡ ನೋಡಿದಾಗ ಒಂಥರ ಸಮಾಧಾನ. ಮಕ್ಕಳು ಮನೇಲಿದ್ದಾಗ ಹೇಗಾಗುತ್ತೋ ಗಿಡ ನೋಡಿದಾಗಲೂ ಅಷ್ಟೇ ಸಮಾಧಾನ ಆಗುತ್ತೆ. ಇದು ಮನೆ ಮುಂದ್ಗಡೆ ಪಾಟಲ್ಲಿ ಸಣ್ಣ ಸಣ್ಣ ಪಾಟಲ್ಲಿ ಇಟ್ಕೊಂಡಿರೋದಿದು ಗಿಡ. ಇದು ನೋಡಿ, ಇದೊಂಥರ ಡಿಫ್ರೆಂಟಾಗಿದೆ. ಇದನ್ನು ಏನಂತಾರೆ, ನಿತ್ಯ ಪುಷ್ಪ ಅಂತ ಕರೀತಾರೆ. ಆದರೆ ಇದು ಒಂಥರ ಪಿಂಕಿಶ್ ಕಲರ್ ಇದೆ. ಯಾರಿಗಾದರೂ ಅಷ್ಟೇ ಹೂ ನೋಡಿದಾಗ ಒಂಥರ ಖುಷಿ ಆಗುತ್ತೆ ಅಲ್ವಾ? ಮನೆ ಮುಂದೆ ಅರಳಿರೋ ಹೂ ನೋಡ್ತಾ ಇದ್ದರೆ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ನೋಡಿ, ಒಂದೇ ಗಿಡದಲ್ಲಿ ಎರಡು ಥರ ಹೂ ಬಿಟ್ಟಿದೆ. ಇದು ಚಿಂತಾಮಣಿ ಚೆಂಡು ಹೂವು ಅಂತಾರಲ್ಲ ಅದು, ಆ ಹೂವಿನ ಗಿಡ ಇದು. ಒಂದೇ ಗಿಡ ಬಟ್ ಎರಡು ಥರ ಹೂ ಬಿಡುತ್ತೆ. ಒಂದು ಎಲ್ಲೋ, ಒಂದು ಎಲ್ಲೋ ಮತ್ತು ಪಿಂಕು, ಎರಡೂ ಕಾಂಬಿನೇಷನಲ್ಲಿ ಬಿಟ್ಟಿದೆ. ಒಂಥರ ನನಗಂತೂ ಹೂ ನೋಡಿದಾಗ ಒಂಥರ ಖುಷಿ ಆಗ್ತಾ ಇರುತ್ತೆ. ನಾವೇ ಬೆಳೆಸಿದ ಹೂವು ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ಒಂಥರ ಸಮಾಧಾನ ಆಗುತ್ತೆ. ಮತ್ತು ಇದು ಅಷ್ಟೇ, ಇದನ್ನು ಇಂಡೋರ್ ಪ್ಲ್ಯಾಂಟು ನೀವು ಹೋಮ್ ಟೂರಲ್ಲಿ ನೋಡಿರ್ತೀರಿ. ಇದರಲ್ಲೂ ಒಂದು ಹೊಸ ಚಿಗುರು ಬರ್ತಿದೆ, ಜೂಜಿ ಪ್ಲ್ಯಾಂಟ್ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಇದು. ನೋಡೋಕ್ಕಷ್ಟೇ ಈ ಥರ ಕಾಣ್ತಾಯಿದೆ. ಅದು ಸ್ವಲ್ಪ ಬೆಳೆದಾದ್ಮೇಲೆ ಗೊತ್ತಾಗುತ್ತೆ, ಲೀವ್ಸ್ ಎಲ್ಲ ಬ್ಲ್ಯಾಕ್ ಕಲರ್ ಇದೆ. ಇದೊಂಥರ ಒಳಗಡೆ ಇಟ್ಟು ಸೈಡಿಂದ ಚಿಗುರು ಬರ್ತಿದೆ, ನಾನು ನೋಡಿರಲಿಲ್ಲ. ಆ ಫೆಬಲ್ಸ್ ತೆಗೆದು ನೋಡಿದಾಗ ಗೊತ್ತಾಯಿತು ಅಲ್ಲಿ ಚಿಗುರಿದೆ ಅಂತ ಅಂದ್ಬಿಟ್ಟು. ಅದಕ್ಕೆ ಕಲ್ಲು ತೆಗೆದ್ಬಿಟ್ಟು ಆ ಕಡೆ ಸೈಡಿಗೆ ಇಟ್ಟೆ. ಈ ಕಡೆ ಸೈಡ್ ಒಂದು ಕಟ್ ಮಾಡಿದ್ದೀನಿ.
ಆಮೇಲೆ ಅಷ್ಟರಲ್ಲಿ ಕುಕ್ಕರ್ ವಿಷಲ್ ಆಗಿತ್ತಲ್ಲ, ತಣ್ಣಗಾಗಿತ್ತು, ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಅಷ್ಟೇ ಈಸಿ ಬಿಸಿಬೇಳೆಬಾತು, ಏನು ಕಷ್ಟ ಇರಲ್ಲ. ಪಲಾವ್ಗಿಂತ ಬಿಸಿಬೇಳೆಬಾತೇ ಈಸಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬೇಕಾದರೂ ತಿನ್ಕೋಬೋದು. ಪಲಾವ್ ಆದರೆ ಮಸಾಲೆ ಮತ್ತು ಅನ್ನ ಎಲ್ಲ ಒಂಥರ ಆಗ್ಬಿಟ್ಟಿರುತ್ತೆ, ಅಂದರೆ ಉಡು ಉಡಿಯಾಗಿರುತ್ತಲ್ಲ ಅದು. ಮಧ್ಯಾಹ್ನ ತಣ್ಣಗಾದ್ಮೇಲೆ ಪಲಾವ್ ಸ್ವಲ್ಪ ಇಷ್ಟಪಡಲ್ಲ ತಿನ್ನೋದಕ್ಕೆ. ಬಟ್ ಬಿಸಿಬೇಳೆಬಾತಾದರೆ ಮಧ್ಯಾಹ್ನ ಆದರೂ ತಿನ್ಕೋಬೋದು, ರಾತ್ರಿ ಆದರೂ ತಿನ್ಕೋಬೋದು. ಸ್ವಲ್ಪ ಚಿಪ್ಸು ಮತ್ತು ಬೂಂದಿ ಖಾರ ಇತ್ತು ಅಂದರೆ ಸಾಕು. ನನಗೆ ಎರಡೂ ಬೇಕು, ಚಿಪ್ಸು ಬೇಕು, ಖಾರನೂ ಬೇಕು. ಒಂದ್ರಲ್ಲಿ ತಿನ್ನೋದಕ್ಕೆ ಇಷ್ಟನೇ ಆಗೋಲ್ಲ. ನನ್ನ ಮಗನ ಹತ್ರ ತರಿಸ್ಕೊಂಡಿದ್ದೆ ನಾನು. ಅವ್ನು ಜಿಮ್ಮಿಂದ ಬಂದು ಮತ್ತೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ದ, ಅವಾಗ ಬರುವಾಗ ತೊಗೊಂಬ ಅಂತೇಳಿ ತರಿಸ್ಕೊಂಡು ತಿಂದೆ. ನನಗೆ ಬಿಸಿಬೇಳೆಬಾತ್ ಇಷ್ಟ, ಪರ್ಸ್ನಲಿ ಬಿಸಿಬೇಳೆಬಾತ್ ತುಂಬ ಇಷ್ಟ ಆಗುತ್ತೆ. ನಮ್ಮ ಮಕ್ಳಿಗೇನು ಅಷ್ಟು ಇಷ್ಟ ಆಗೋಲ್ಲ. ಇವ್ನಿಗೆ ಮೊದಲೇ ಇಷ್ಟ ಆಗೋಲ್ಲ ಬಿಸಿಬೇಳೆಬಾತ್ ಅಂದರೆ. ಅವ್ನಿಗೆ ಚಪಾತಿ ಮಾಡಿಟ್ಟಿದ್ದೀನಿ ಹಾಟ್ ಬಾಕ್ಸಲ್ಲಿ, ಚಪಾತಿನೇ ತಿನ್ಕೋತೀನಿ ಅಂತ ಅಂದ. ಹಾಗಾಗಿ ನಾನು ಒಬ್ಳಿಗೆ ಮಾತ್ರ ಮಾಡ್ಕೋಬೇಕಲ್ಲ ಅಂದ್ಕೊಂಡು ಆದರೂ ಉಳೀತು ಸ್ವಲ್ಪ. ನಾವು ಎಷ್ಟೊಂದು ತಿನ್ನೋಕ್ಕಾಗುತ್ತೆ ಒಬ್ಬಳೇ? ಬೆಳಗ್ಗೆ ಮಧ್ಯಾಹ್ನ ಅದೇ ತಿಂದಿದ್ದೀನಿ, ಮತ್ತು ರಾತ್ರಿಯೂ ಅದೇ ತಿನ್ನೋಕ್ಕಾಗಲ್ಲ, ಎದೆ ಉರಿ ಬಂದುಬಿಡುತ್ತೆ ಸ್ವಲ್ಪ. ಹಾಗಾಗಿ ಎರಡು ಟೈಮ್ ತಿನ್ಕೊಂಡಿದ್ದೀನಿ ಸ್ವಲ್ಪ. ನಾನು ಬಿಸಿಬೇಳೆಬಾತ್ ಪೌಡ್ರು ಮನೇಲೇನು ಮಾಡ್ಕೊಳ್ಳಲ್ಲ, ಎಮ್ ಟಿ ಆರ್ ಅರ್ಧ ಯೂಸ್ ಮಾಡೋದು. ಮನೇದೊಂದು ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಇತ್ತಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ಪೂನ್ ಬೆಲ್ಲ ಹಾಕ್ಕೋತೀನಿ. ಸ್ವಲ್ಪ ಸಿಹಿ ಇದ್ದರೆ ಇಷ್ಟ ಆಗುತ್ತೆ. ನಾನು ಹುಣ್ಸೆಹಣ್ಣು ಸೇರಿಸ್ಕೊಳ್ಳಲ್ಲ, ನಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹುಣ್ಸೆಹಣ್ಣು ಸೇರಿಸ್ಕೊಳ್ಳಲ್ಲ. ಗ್ಯಾಸ್ಟ್ರಿಕ್ ಏನಿಲ್ಲ, ಹುಣ್ಸೆಹಣ್ಣು ತಿಂದರೆ ಎಲ್ಲಿ ಗ್ಯಾಸ್ಟ್ರಿಕ್ ಆಗುತ್ತೋ ಅನ್ನೋದೊಂದು ಭಯ ಅಷ್ಟೇ. ಹಾಗಾಗಿ ಹುಣ್ಸೆಹಣ್ಣು ಸೇರಿಸ್ಕೊಂಡಿಲ್ಲ. ಟೊಮೆಟೊ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ ಮತ್ತು ಎಮ್ ಟಿ ಆರ್ ಮಸ ಸಾಂಬಾರು ಪುಡಿ ಇದ್ದರೆ ಸಾಕು, ಬಿಸಿಬೇಳೆಬಾತ್ ಪೌಡ್ರ್ ಇದ್ದರೆ ಸಾಕು. ಉಪ್ಪು ಖಾರ ಏನೂ ಸೇರಿಸ್ಕೊಂಡಿರೋ ಬೇಯಿಸ್ಕೊಂಡಿದ್ನಲ್ಲ, ಉಪ್ಪನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇದು ಸೇರಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು ಅಷ್ಟೇ. ಅವರೆಕಾಳು ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಬಿಸಿಬೇಳೆಬಾತು, ಸಾಂಬಾರು, ಚಿತ್ರಾನ್ನನೂ ಮಾಡ್ಕೋತೀನಿ. ಎಳೆ ಅವರೆಕಾಳು ಇತ್ತು ಅಂದಾಗ ಚಿತ್ರಾನ್ನನೂ ಮಾಡ್ಕೊತೀನಿ, ಅದು ಚೆನ್ನಾಗಿರುತ್ತೆ. ಕಡಲೆ ಬೀಜ ಬದಲು ಈ ಹಸಿ ಕಾಳು ಸೇರಿಸ್ಕೊಂಡು ಮಾಡ್ಕೊಳ್ಳೋದು ಅಷ್ಟೇ. ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಹಿಂಗು ಸೇರಿಸ್ಕೋತೀನಿ, ಮತ್ತು ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೋತೀನಿ. ನಾವು ಇದಕ್ಕೆ ಕಡಲೆ ಬೀಜ ಹಾಕ್ಕೊಂ ಹಾಕ್ಕೊಳ್ಳೋದಿದ್ರೆ ಈಗ ಒಗ್ಗರಣೆಗೆ ಸೇರಿಸ್ಕೋಬೇಕು. ನಾನು ಕಡಲೆ ಬೀಜ ಹಾಕ್ಕೋತಿಲ್ಲ, ಯಾಕೆಂದರೆ ಅವರೆಕಾಯಿ ಹಾಕ್ಕೊಂಡಿದ್ದೀನಲ್ಲ ಅದೇ ಸಾಕು ಅಂತ ಅಂದ್ಬಿಟ್ಟು ನಾನು ಕಡಲೆ ಬೀಜ ಸೇರಿಸ್ಕೊಂಡಿಲ್ಲ. ನಿಮಗೆ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಕಡಲೆ ಬೀಜನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಮಕ್ಕಳಿರೋ ಮನೇಲಂತೂ ಕಡಲೆ ಬೀಜ ಹಾಕ್ಕೊಂಡ್ರೆ ಇಷ್ಟಪಟ್ಟು ತಿಂತವೆ. ಹಾಗಾಗಿ ಬಿಸಿಬೇಳೆಬಾತಿಗೆ ಕಡಲೆ ಬೀಜ ಸೇರಿಸ್ಕೊಂಡು ನೋಡಿ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅದಕ್ಕೆ. ಆಮೇಲೆ ಬೂಂದಿ ಖಾರ ಹಾಕ್ಕೊಂಡ್ರಂತೂ ಸಖತ್. ಅದ್ರ ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಬೂಂದಿ ಖಾರ ಜೊತೆಗೆ ಸ್ವಲ್ಪ ಈರುಳ್ಳಿ ಹೆಚ್ಚಾಕ್ಕೋಬೇಕು. ಒಂಥರ ಕಳೆದೋಗ್ಬಿಡ್ತೀರ, ಹೋಟೆಲ್ ಸ್ಟೈಲ್ ಬಿಸಿಬೇಳೆಬಾತ್ ಆಗಿರುತ್ತೆ. ನಮಗೆ ಪರ್ಸ್ನಲಿ ತುಂಬ ಇಷ್ಟ ಬಿಸಿಬೇಳೆಬಾತ್ ಅಂದರೆ. ಹೇಗಿತ್ತು ವಿಡಿಯೋ ಪ್ಲೀಸ್ ಒಂದು ಕಮೆಂಟ್ ಮಾಡಿ. Thank you for watching.